ಸರ್, ನಾವು ಸೂಪರ್ ಎಂಜಾಯ್ ಮಾಡಿದ್ವಿ sir. Virat Kohli last ball 4 ಹೊಡೆದಿದ್ದಂತೂ ನಿಜಲ್ಲೂ ಅವ್ರ luck, blessed for India sir.
ಆಮೇಲೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಅಂದ್ರೆ ಒಂದು ತರ ಕ್ಯೂರಿಯಾಸಿಟಿ ಇರುತ್ತೆ. ಹೆಂಗ್ ಅನಿಸ್ತಾ ಇತ್ತು? ಸಂಡೇ ಬೇರೆ ನಿನ್ನೆ.
ಹೌದು, 2017ರಲ್ಲಿ ಇಂಡಿಯಾ ಸೋತಿದ್ದಕ್ಕೆ ಒಳ್ಳೆ ರಿವೆಂಜ್ ತೊಗೊಂಡಿದ್ದಾರೆ ಸರ್ ಪಾಕಿಸ್ತಾನ ಮೇಲೆ. ಅವ್ರು ಇನ್ನು it's come back ಮಾಡೋದು ತುಂಬ ಕಷ್ಟ ಇದೆ ಟೀಮು.
ಒಂದ್ ಸ್ಟ್ರೆಚ್ ಅಲ್ಲಿ ನೋಡಿದ್ರೆ ಇಂಡಿಯಾ ಟೀಮು ಕಂಪೇರ್ ಮಾಡಿದ್ರೆ ಎಲ್ಲೋ ಪಾಕಿಸ್ತಾನ ವೀಕ್ ಅನಿಸುತ್ತೆ.
ಹೌದು ಸರ್, ಬ್ಯಾಟಿಂಗು ಫೀಲ್ಡಿಂಗ್ ಎಲ್ಲ ವೀಕ್ ಆಗ್ಬಿಟ್ಟಿದ್ದಾರೆ. ಬಾಬರ್ ಅಜಾಮು ಒಬ್ಬ ಕಷ್ಟಪಟ್ಟು ಆಡೋದಕ್ಕೆ ಟ್ರೈ ಮಾಡೋದಕ್ಕೆ ಆಗಲಿಲ್ಲ ಅವ್ರ ಕೈಯಲ್ಲಿ. ಆಮೇಲೆ ಎಲ್ಲರೂ ಗಿವ್ ಅಪ್ ಮಾಡಿಬಿಟ್ಟಿದ್ದಾರೆ.
ಆಮೇಲೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಒಂದು ಫಿಯರ್ ಇತ್ತು, ಇಂಡಿಯಾ ಗೆಲ್ಲೋದ್ಕಿಂತ ಜಾಸ್ತಿಯಾಗಿ kohli ಸೆಂಚುರಿ ಬಾರಿಸೋ ವಿಚಾರಕ್ಕೆ ಒಂದಿಷ್ಟು ಫಿಯರ್ ಇತ್ತು. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ ಸರ್, ನಾನ್ ಸ್ಟ್ರೈಕಲ್ಲಿ ಯಾರಿದ್ರೋ ಅವರು kohliಗೆ ಸೆಂಚುರಿ ಹೊಡೆಯೋಕ್ಕೆ ಚಾನ್ಸ್ ಕೊಟ್ಟರು. ಅಕ್ಷರ್ ಪಟೇಲ್ ಆಗಲಿ, ಹಾರ್ದಿಕ್ ಪಾಂಡ್ಯ ಆಗಲಿ, ಸೆಂಚುರಿ ಹೊಡೆಯೋದಕ್ಕೆ ಅವರು ಸಪೋರ್ಟ್ ಮಾಡಿದ್ರು, ಅದು ಆಯಿತು.
ಆ ಫಿನಿಶಿಂಗ್ ಶಾಟ್ ನ ನೋಡ್ತಾ ಇದ್ದಾಗ ಹೆಂಗ ಅನಿಸ್ತು ನಿಮ್ಗೆ?
ಹೌದು, ಅಲ್ಲಿಂದ ರೋಹಿತ್ ಶರ್ಮಾ ಇನ್ಸ್ಟ್ರಕ್ಷನ್ ಕೊಟ್ಟ ಸರ್, ಹೊಡಿ ಅಂತ. ಸರಿಯಾಗಿ ಹೊಡೆದ, ಅದು ಕರೆಕ್ಟಾಗಿ ಬೌಂಡ್ರಿಗೆ ಹೋಯ್ತು.
ಎಲ್ಲ ಫ್ಯಾಮ್ಲಿ ಜೊತೆ ಕೂತ್ಕೊಂಡು ಎಲ್ಲ ನೋಡಿದ್ವಿ ಮ್ಯಾಚು. ತುಂಬ ಚೆನ್ನಾಗಿ ಆಡಿದ್ರು ನಮ್ಮ ಇಂಡಿಯಾದವರು. ಪಾಕಿಸ್ತಾನದವ್ರು ಇರೋ ಗಂಟ ನಮ್ಮ ಇಂಡಿಯಾ ಮೇಲೆ ಗೆಲ್ಲೋಕ್ಕೆ ಆಗಲ್ಲ. ಪಾಕಿಸ್ತಾನ ನಮ್ಮ ದೇಶದ ಮೇಲೆ ಗೆಲ್ಲೋಕ್ಕೆ ಆಗಲ್ಲ.
ಸರ್, kohli ಸೆಂಚುರಿ ಬಗ್ಗೆ ಏನ್ ಹೇಳ್ತೀರಾ?
kohli ಸೆಂಚುರಿ ಬಗ್ಗೆಯಲ್ಲಿ ಅವನು ತುಂಬ ಫಾರ್ಮಲ್ಲಿದ್ದಾನೆ. ಇನ್ನೂ ಚೆನ್ನಾಗಿ ಆಡ್ತಾನೆ ಅವನು ಮುಂದಕ್ಕೆ ಅಷ್ಟೇ.
ಲಾಸ್ಟ್ ಫಿನಿಶಿಂಗ್ ಶಾಟ್ ಹೆಂಗ್ ಅನಿಸ್ತು ಸರ್, ಆ ಬೌಂಡ್ರಿ ಹೊಡೆದಿದ್ದು?
ತುಂಬ ಟೆನ್ಷನ್ ಇತ್ತು ಅವನಿಗೆ. ಅದರಲ್ಲಿ 3 ರನ್ ಬೇಕಾಗಿತ್ತು. ತುಂಬ ಚೆನ್ನಾಗಿ ಹೊಡೆದ ಅದು.
ಸರ್, ನಿನ್ನೆ ಇಂಡಿಯಾ ಪಾಕಿಸ್ತಾನ ಮ್ಯಾಚು ಎಷ್ಟು ಎಂಜಾಯ್ ಮಾಡಿದ್ರಿ, ಎಷ್ಟು ಥ್ರಿಲ್ಲಿಂಗ್ ಇತ್ತು ಅಂತ?
ಆ್ಯಕ್ಚುಲಿ ಎಂಜಾಯ್ ಮಾಡಿರೋದು ಕಡಿಮೆನೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವರು ಇಂಡಿಯಾ ಸ್ಟಾರ್ಟ್ ಮಾಡಿರೋದು ಚೆನ್ನಾಗಿತ್ತು. ಆಮೇಲೆ ಫಾರ್ಮ್ ಬಂದು ಗಿಲ್ದು, ಆಮೇಲೆ ರೋಹಿತ್ ಶರ್ಮಾ ಚೆನ್ನಾಗಿ ಮಾಡಿದರು. ರೋಹಿತ್ ಶರ್ಮಾ ಹೋದ್ಮೇಲೆ ಒಂದು ಹೋಪ್ ಡೌನ್ ಆಗ್ತಾಯಿತ್ತು. ಆಮೇಲೆ kohli ಬಂದು ಸ್ವಲ್ಪ ಫಾರ್ಮ್ ಮಾಡಿರೋದಕ್ಕೆ, ಆಮೇಲೆ ಅಯ್ಯರು, kohli ಎಲ್ಲ ಫಾರ್ಮ್ ಮಾಡಿರೋದಕ್ಕೆ ಒಳ್ಳೆ ಸ್ಕೋಪ್ ಬಂದು ಇಂಡಿಯಾ ವಿನ್ ಆಗಿದೆ.
ಸರ್, kohli ಸೆಂಚುರಿ ಬಾರಿಸ್ತಾರೆ, ಹೆಂಗ ಅನಿಸ್ತು ಲಾಸ್ಟ್ ಫಿನಿಶಿಂಗ್ ಶಾಟ್?
ಹೌದು, ಅದು ಅನ್ಎಕ್ಸ್ಪೆಕ್ಟೆಡ್, ಯಾಕೆಂದರೆ ಇಷ್ಟು ಮ್ಯಾಚ್ ಅವರು ಫಾರ್ಮ್ ಬಂದಿಲ್ಲ. ಈ ಮ್ಯಾಚಲ್ಲಿ ಒಳ್ಳೆ ಫಾರ್ಮ್ ಕೊಟ್ಟಿದ್ದಾರೆ, ನೋಡೋಕ್ಕೆ ಚೆನ್ನಾಗಿತ್ತು.
And the crucial moment, Rohit Sharma wicket ಬಿದ್ದಾಗ ಒಂದ್ ಸ್ವಲ್ಪ ಭಯ ಇತ್ತು. ಆ ಮೂಮೆಂಟ್ ಅಲ್ಲಿ kohliಯಿಂದ ಸ್ವಲ್ಪ ಬಿಗ್ ಸ್ಕೋರ್ಸ್ ಏನು ಬಂದಿಲ್ಲ, ಮಾಮೂಲಿಯಾಗಿ ಆಡಿದ್ರು ಸಿಂಗಲ್ಸ್.
ಹೌದು,
ಆ ಒಂದು ಲೆವೆಲ್, ಮೆಚುರಿಟಿ ಲೆವೆಲ್ ಅದ್ರ ಬಗ್ಗೆ ಹೈ ಕ್ವಾಲಿಟಿ ಲೆವೆಲ್ ಅಂತ ಹೇಳಿ ಸರ್.
ಅದೇ ಅದು ಸ್ವಲ್ಪ ಇಲ್ಲ ಅಲ್ಲ, ಆ ಟೈಮ್ನಲ್ಲಿ ಲೆವೆಲ್ ಲೋ ಇತ್ತು. ಆಮೇಲೆ ಬಂದು ಸ್ವಲ್ಪ ಹೈ ಕ್ವಾಲಿಟಿ ಆಗಿರೋದು.
ಎಷ್ಟು ಎಂಜಾಯ್ ಮಾಡಿದ್ರಿ? ಸಂಡೇ ಬೇರೆ ನಿನ್ನೆ.
ಸರ್, ನಿನ್ನೆ ಎಂಜಾಯ್ ಮಾಡೋಷ್ಟು ಲೈಫಲ್ಲಿ ನಾವು ಮಾಡಿರಲಿಲ್ಲ. ಇಂಡಿಯಾ ಅಂದರೆ 40 ವರ್ಷ ಆದರೂ ಆಡೋ ಅಷ್ಟು ತಾಕತ್ತು ಇಂಡಿಯಾಗೆ ಇರೋದು. ಪಾಕಿಸ್ತಾನ ನಡ್ಗೋಗ್ಬಿಟ್ಟಿತ್ತು ನಿನ್ನೆ. ಏನು ಸರ್ ಅದು, ಫಸ್ಟ್ ಓವರಲ್ಲಿ 20 ಓವರಲ್ಲೇ ತಟ್ಟಾಡ್ಬಿಟ್ರು, 30 ಓವರ್ ಸುಮ್ಮನೆ ಮಾಡಿದ್ರು.
ಇಂಡಿಯಾ ಅಂದರೆ ಇಂಡಿಯಾನೇ, kohli ಅಂದರೆ kohliನೇ. ಅದು ಬೇಕು ಇಂಡಿಯಾ ಸ್ಪಿರಿಟು. ಏಜ್ ಆದರೂ ಆ ಸ್ಪಿರಿಟ್ ಐತೆ ನೋಡಿ. ಇಂಡಿಯಾಲೇ ಹೇಳಿದ್ರು ಮುಗ್ದೋಗೈತೆ kohli ಕತೆ ಅಂತ, ಆಗೋಯ್ತು ಕತೆ ಅಂದರು. ನೋಡಿ ಸರ್, ನೆನ್ನೆ ತೋರಿಸಿದ ಆಟ. ಇನ್ನೊಂದು ಸೆಂಚುರಿ ಹೊಡೆದ್ರೆ ಸಚಿನ್ನೇ ಮೀರಿಸ್ತಾರೆ.
ಸರ್, ನಿನ್ನೆ ಸೆಂಚುರಿ, the slowest century ಅಥವಾ ನಿಧಾನಕ್ಕೆ ಆಡ್ಕೊಂಡು the maturity level, ಆ ಮೆಚುರಿಟಿ ಲೆವೆಲ್ ಬಗ್ಗೆ ಏನು ಹೇಳ್ತೀರಾ kohliದು?
ಸರ್, kohli kohliನೇ ಸರ್, ಯಾವತ್ತಿದ್ರೂ ಅದು ಪಿಲ್ಲರೇ, ಇಂಡಿಯಾ ಪಿಲ್ಲರು. ಯಾರು ಏನು ಹೇಳಿದ್ರು ಏನು ಹೇಳಿದ್ರು ಅವ್ರ ತಲೆಗೆ ಹಾಕ್ಕೊಂಡಿಲ್ಲ. ಇಂಡಿಯಾಗೆ ಆಡಬೇಕು ಅಂತ ಇದ್ದರೆ kohliನೇ. ನನಗೆ ಅಂತ ಅವ್ರು ಆಡೇ ಇಲ್ಲ ಈಗ ಗಂಟ. ಆಟ ತೋರಿಸಿದ್ದು ನಿನ್ನೆ ನೋಡಬೇಕಾಯಿತು, ಅದು ಮ್ಯಾಚು ನೆನ್ನೆ
ಸರ್, ಈಗ ಮ್ಯಾಚ್ ಅಂತ ಹೇಳಿದಾಗ ಟೀಸಿಂಗ್ ಎಲ್ಲ ಇದ್ದೇ ಇರುತ್ತೆ.
ಇದ್ದೇ.
ಗಿಲ್ ಔಟ್ ಆಗ್ಬೇಕಾದ್ರೆ ಇಂಡಿಯಾದವ್ರನ್ನ ಹೀಗೆ ಹೀಗೆ ಮಾಡಿ ಕಳಿಸಿ ಹೋಗಿ ಹೋಗಿ ಅಂತ ಗಿಲ್ಗೆ ಟೀಸ್ ಮಾಡ್ತಾರೆ ಪಾಕಿಸ್ತಾನ್ ಟೀಮ್.
ಹೌದು
ಬಟ್ ಅವ್ರನ್ನ ಲೀಗಿಂದಾನೇ ಹೊರ ಕರೆಸ್ತಾರೆ ಇಂಡಿಯಾದವರು.
ಹೌದು ಸರ್, ನಮ್ಮ ಇಂಡಿಯಾ ಇಂಡಿಯಾನೇ ಸರ್.
ಇದೆಷ್ಟು ಖುಷಿ ಆಗ್ತಾ ಇದೆ
ಇವತ್ತಿಗೂ ಅಷ್ಟೇ, ಇಂಡಿಯಲ್ಲಿ ಸಾವಿರಾರು ಕೋಟಿ ಜನ ಇಂಡಿಯಲ್ಲಿ ಫ್ಯಾನ್ಸ್ಗಳಿದ್ದಾರೆ. ಇವತ್ತು ಆ ಫ್ಯಾನ್ಸ್ಗೆ ನಿನ್ನೆ ಅವರು ಅಂತೂ ಹಬ್ಬ ಮಾಡಿಬಿಟ್ರು.
ಸರ್.
ನಿನ್ನೆ ಅಂತೂ ಆಗಿರೋ ಅಷ್ಟು ಹಬ್ಬ ಯಾವತ್ತೂ ಆಗಿಲ್ಲ. ಇಡೀ ರಾತ್ರಿ
ರಾತ್ರಿ ಏನಾದ್ರು ಪಾರ್ಟಿ ಗೀಟಿ ಮಾಡಿದ್ರೆ ಈ ಖುಷಿಗೆ?
ಸರ್ ಮಾಡ್ದೆ ಸರ್, ಫುಲ್ಲು ಖುಷಿ ಇತ್ತು ಸರ್. ರಾತ್ರಿ ಯಾವತ್ತೂ ಲೇಟ್ 10:30ಗೆ ಮನೆಗೆ ಹೋಗೋರು, ನಿನ್ನೆ 12 ಗಂಟೆಗೆ ಹೋಗಿದ್ದೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.